ಹೆಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Priyanka Kannada ವ್ಲಾಗ್ಗೆ ಸ್ವಾಗತ. ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸ್ನೇಹಿತರೆ, ದೊಡ್ಡ ಪ್ರಾಣಿಗಳಿಂದ ಮನುಷ್ಯನಿಗೆ ಭಯವಾಗದೇ ಇದ್ದರೂ ಕೆಲವು ಕೀಟಗಳು ತುಂಬಾ ಭೀತಿ ಉಂಟು ಮಾಡುತ್ತೆ. ಇವುಗಳಲ್ಲಿ ತುಂಬ ವಿಷಕಾರಿ ಕೀಟಗಳು ಕಚ್ಚಿದರೆ ಅದು ಅಲರ್ಜಿ ಉಂಟು ಮಾಡುವುದು ಮಾತ್ರ ಅಲ್ಲ, ಅದರ ನೋವು ಹಲವಾರು ದಿನಗಳ ಕಾಲ ಹಾಗೇನೇ ಇರುತ್ತೆ. ಮನೆಯಲ್ಲಿ ಕೂಡ ಕೀಟಗಳು, ಇರುವೆಗಳು ತೊಂದರೆ ಮಾಡಿ ನೀಡುವುದು ಸಾಮಾನ್ಯ. ಅದರಲ್ಲೂ ಹೆಚ್ಚಾಗಿ ಅಡುಗೆ ಮನೆಯಲ್ಲಿ ಇರುವೆಗಳು ಸಾಂಬಾರು ಪದಾರ್ಥಗಳನ್ನು ತಿಂದು ಹಾನಿ ಉಂಟು ಮಾಡುತ್ತೆ. ಇದರಿಂದಾಗಿ ಆಹಾರವು ವಿಷವಾಗುವ ಸಾಧ್ಯತೆ ಹೆಚ್ಚು. ಬೇಸಿಗೆ ಸಂದರ್ಭದಲ್ಲಿ ಇರುವೆಯು ಮನೆ ಪ್ರವೇಶಿಸುವುದು ಹೆಚ್ಚು. ಮನೆಯಲ್ಲಿ ಅವುಗಳು ತಮ್ಮದೇ ಆಗಿರುವ ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡಿಬಿಡುತ್ತವೆ. ಹೀಗಾಗಿ ಇದು ತುಂಬ ಉಪದ್ರವಕಾರಿ ಎಂದು ಪರಿಗಣಿಸಲಾಗಿದೆ. ಇದನ್ನು ದೂರ ಮಾಡಲು ಕೆಲವೊಂದು ಮನೆಮದ್ದುಗಳನ್ನು ಬಳಸಿದ್ರೆ ತುಂಬಾ ಒಳ್ಳೆಯದು. ಮನೆಯಲ್ಲಿರುವ ಇರುವೆಗಳನ್ನು ಹೊರಹಾಕಲು ಇರುವ ವಿಧಾನಗಳನ್ನು ಈ ವಿಡಿಯೋ ಮೂಲಕ ತಿಳಿಸಿಕೊಡ್ತಾ ಇದ್ದೇನೆ.
ಸ್ನೇಹಿತರೆ, ಮೊದಲನೇದಾಗಿ ಇರುವೆಗಳು ಮನೆಯನ್ನು ಪ್ರವೇಶಿಸದಿರಲು ಬಳಸುವಂತಹ ಸುಲಭವಾದ ಟಿಪ್ ಅಂತ ಅಂದರೆ ಚಾಕ್ ಪೀಸ್. ನಿಮ್ಮ ಬಳಿಯಲ್ಲಿ ಬರೆಯುವಂತಹ ಚಾಕ್ ಪೀಸ್ ಇದ್ದರೆ ಅದನ್ನು ಬಳಸ್ಬೋದು. ಇದರಲ್ಲಿ ಇರುವಂತಹ ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಂಶವು ಇರುವೆಗಳನ್ನು ದೂರ ಇಡುತ್ತೆ. ಚಾಕ್ನ ಹುಡಿಯನ್ನು ಇರುವೆ ಇರುವ ಜಾಗಕ್ಕೆ ಸಿಂಪಡಣೆ ಮಾಡಿ ಮನೆಯ ಹೊರಗಡೆ ಚಾಕ್ನಿಂದ ಗೆರೆ ಹಾಕಿದರೆ ಆಗ ಇರುವೆಗಳು ಮನೆ ಪ್ರವೇಶ ಮಾಡ ತಪ್ಪುತ್ತೆ. ಇದರಿಂದ ಇರುವೆಗಳು ಯಾಕೆ ದೂರ ಓಡುತ್ತೆ ಎಂದು ತಿಳಿದಿಲ್ಲ. ಆದರೆ ಇದು ತುಂಬ ಪರಿಣಾಮಕಾರಿಯಾಗಿದೆ. ಆದರೆ ಮನೆಯಲ್ಲಿರುವ ಸಣ್ಣ ಮಕ್ಕಳು ಇದನ್ನು ಮುಟ್ಟಬಾರದಂತೆ ಎಚ್ಚರಿಕೆ ವಹಿಸಬೇಕು.
ಹಾಗೆಯೇ ಸ್ನೇಹಿತರೆ, ಲಿಂಬು ಇರುವೆ ಮನೆಗೆ ಪ್ರವೇಶಿಸುವ ಜಾಗವನ್ನು ಪತ್ತೆ ಮಾಡಿಕೊಳ್ಬೇಕು. ಇದರ ಬಳಿಕ ನೀವು ಬಳಸಿರುವಂತಹ ಲಿಂಬೆಯ ಸಿಪ್ಪೆಯನ್ನು ಆ ಜಾಗದಲ್ಲಿ ಇಟ್ಬಿಡಬೇಕು. ಸ್ವಲ್ಪ ಲಿಂಬೆ ರಸ ಹಾಕಿಕೊಂಡು ನೆಲ ಒರೆಸ್ಬೋದು. ಇರುವೆಗಳಿಗೆ ಲಿಂಬೆಯ ವಾಸನೆಯು ಹಿಡಿಸದು. ತುಂಬ ಹುಳಿ ಅಥವಾ ಕಹಿಯಾಗಿರುವುದು ಇರುವೆಗಳನ್ನು ದೂರ ಇಡುವುದು. ಸಿಹಿಯು ಇರುವೆಯ ಸ್ನೇಹಿತ. ಹೀಗಾಗಿ ಇರುವೆ ಬರುವ ಜಾಗದಲ್ಲಿ ಸಿಹಿಯಾಗಿರುವುದನ್ನು ಇಡಬಾರದು. ಹಾಗೆಯೇ ಸ್ನೇಹಿತರೆ, ಕಿತ್ತಳೆ ಹಣ್ಣು ಇದು ಕೂಡ ಲಿಂಬೆ ಜಾತಿಗೆ ಸೇರಿರುವಂತಹ ಹಣ್ಣು. ಹೀಗಾಗಿ ಇರುವೆಗಳನ್ನು ದೂರ ಮಾಡಲು ಸಹಕಾರಿ. ಒಂದು ಕಪ್ ಬಿಸಿ ನೀರು ಮತ್ತು ಸ್ವಲ್ಪ ಕಿತ್ತಳೆ ಸಿಪ್ಪೆಯನ್ನು ಹಾಕಿಕೊಂಡು ಪೇಸ್ಟ್ ಮಾಡಿದರೆ ಆಗ ಇರುವೆಗಳನ್ನು ದೂರವಿಡಬಹುದು. ಇರುವೆ ಬರುವಂತಹ ಜಾಗದಲ್ಲಿ ಈ ಪೇಸ್ಟನ್ನು ಹಚ್ಚಿಬಿಡಬೇಕು. ಇರುವೆ ಬರುತ್ತಿರುವಂತಹ ಜಾಗದಲ್ಲಿ ಕಿತ್ತಳೆ ಸಿಪ್ಪೆಯನ್ನು ಇಡಬಹುದು. ಇದು ಇರುವೆಯನ್ನು ನೈಸರ್ಗಿಕವಾಗಿ ದೂರ ಮಾಡುತ್ತೆ. ಹಾಗಾಗಿ ಇದೊಂದು ಅದ್ಭುತ ಟಿಪ್ ಆಗಿದೆ. ಹಾಗೆಯೇ ಸ್ನೇಹಿತರೆ, ಉಪ್ಪು ಇರುವೆ ಬರುವಂತಹ ಜಾಗಕ್ಕೆ ಉಪ್ಪನ್ನು ಹಾಕಿದರೆ ಅದರಿಂದ ಇರುವೆಗಳು ದೂರ ಓಡುತ್ತೆ. ನೈಸರ್ಗಿಕವಾಗಿ ಇರುವೆಗಳನ್ನು ದೂರವಿಡಲು ಹುಡಿ ಉಪ್ಪನ್ನು ಬಳಸಬಹುದು. ಸಾಮಾನ್ಯವಾದ ಉಪ್ಪನ್ನು ಕೂಡ ಬಳಸಬಹುದು. ಬಿಸಿ ನೀರಿಗೆ ಉಪ್ಪು ಹಾಕಿಕೊಂಡು ಕುದಿಸಿ ಇದರ ಬಳಿಕ ಅದನ್ನು ಸ್ಪ್ರೇ ಬಾಟ್ಲಿಗೆ ಹಾಕಿಕೊಂಡು ಇರುವೆ ಬರುವಂತಹ ಜಾಗಕ್ಕೆ ಸ್ಪ್ರೇ ಮಾಡಬೇಕು. ಹೀಗೆ ಮಾಡೋದ್ರಿಂದ ಇರುವೆ ಬರುವುದನ್ನು ತಡಿಬಹುದು. ದಾಲ್ಚಿನ್ನಿ ಇದು ಅಡುಗೆಗೆ ಬಳಸುವಂತಹ ಪ್ರಮುಖ ಸಾಂಬಾರ್ ಪದಾರ್ಥ. ಇರುವೆ ಓಡಿಸಲು ಇದು ಕೂಡ ತುಂಬ ಸಹಕಾರಿಯಾಗಿದೆ. ದಾಲ್ಚಿನ್ನಿ ಅಥವಾ ಲಹ ಲವಂಗದ ಹುಡಿಯನ್ನು ಬಳಸಿದ್ರೆ ಅದು ನೈಸರ್ಗಿಕವಾಗಿ ಇರುವೆ ದೂರ ಮಾಡುತ್ತೆ. ಇದು ಮನೆಗೆ ಸುವಾಸನೆ ನೀಡುವುದು ಮಾತ್ರ ಅಲ್ಲ, ಇದರ ಘಾಟಿಗೆ ಇರುವೆಗಳು ಕೂಡ ನಿಲ್ಲಲ್ಲ ಮತ್ತು ದೂರ ಓಡಿ ಹೋಗುತ್ತೆ. ದಾಲ್ಚಿನ್ನಿ ಹುಡಿಗೆ ಯಾವುದಾದ್ರೂ ಸಾರಭೂತ ತೈಲವನ್ನು ಸೇರಿಸಿಕೊಂಡು ಆಗ ಅದು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ.
ಹಾಗೆಯೇ ಸ್ನೇಹಿತರೆ, ಪುದೀನ ಎಣ್ಣೆ. ಪುದೀನ ಸುವಾಸನೆಯಿಂದಾಗಿ ಇರುವೆಗಳು ದೂರ ಆಗುತ್ತೆ. ಇರುವೆಗೆ ಪುದೀನಾದ ವಾಸನೆಯು ಇಷ್ಟವಾಗುವುದಿಲ್ಲ ಮತ್ತು ವಾಸನೆ ಇರುವ ಪ್ರದೇಶಕ್ಕೆ ಅದು ಬರುವುದಿಲ್ಲ. ಪುದೀನಾದ ಘಾಟವನ್ನು ಇರುವೆಗಳಿಗೆ ಸಹಿಸಲು ಕೂಡ ಆಗುವುದಿಲ್ಲ. ಇದರಿಂದಾಗಿ ಇರುವೆಗಳು ಪುದೀನವನ್ನು ದೂರ ಮಾಡಿಬಿಡುತ್ತೆ. ಹತ್ತು ಹನಿ ಪುದೀನ ಎಣ್ಣೆ ಮತ್ತು ಒಂದು ಕಪ್ ನೀರನ್ನು ಬೆರೆಸಿಕೊಂಡು ಅದನ್ನು ಇರುವೆ ಬರುವ ಜಾಗಕ್ಕೆ ಸಿಂಪಡಣೆ ಮಾಡಬೇಕು. ಇದನ್ನು ದಿನಕ್ಕೆ ಎರಡು ಸಲ ಪುನರಾವರ್ತಿಸಿ ಪುದೀನಾದ ಹುಡಿಯನ್ನು ಸಿಂಪಡಣೆ ಮಾಡಬಹುದು.
ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳು, ಟಿಪ್ಗಳು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬರುವ ಜಾಗಕ್ಕೆ.
ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದಕ್ಕಂತೂ ಮರೀಲೇಬೇಡಿ. Thank you so much friends. Bye bye, take care.